ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಕಾರ್ಯಗತ ಮಾಡುವ ಅಭ್ಯಾಸವನ್ನು ಮಾಡಿ. ಯಾವಾಗಲೂ ಆ್ಯಕ್ಷನ್ ಮಾಡುವಂಥ ಪ್ರಾಕ್ಟೀಸ್ನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಬರೀ ಹೇಳ್ತಾ ಇಲ್ಲ, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಜ್ಞಾನ ಅಂದರೆ ನಾಲೆಜ್. ಜ್ಞಾನ ಅಂದರೆ ಮುಂದೆ ಏನು ಮಾಡಬೇಕು ಅಂತ ತಿಳಿಯೋದು, ತಿಳ್ಕೊಳ್ಳೋದು. ಕೌಶಲ್ಯ ಅಂದರೆ ಸ್ಕಿಲ್ ಅಂದರೆ ಹೇಗೆ ಮಾಡಬೇಕು ಅಂತ ತಿಳ್ಕೊಳ್ಳೋದು. ಸದ್ಗುಣ ಅಂದರೆ ಅದನ್ನು ಕಾರ್ಯಗತಗೊಳಿಸೋದು. ಏನು ನಾಲೆಜ್ ಇದೆ ನನ್ನ ಹತ್ರ, ಆ ನಾಲೆಜ್ಗೆ ಯಾವ ಸ್ಕಿಲ್ ಇದೆ ನನ್ನ ಹತ್ರ, ಅದನ್ನು ಆ್ಯಕ್ಷನ್ ಮಾಡೋದು ಸದ್ಗುಣ ಅಂತ. ಅದು ನಮಗೆ ಮಾಡಬೇಕಾಗಿರೋದು. ಸಂತೋಷವಾಗಿ, ಆರೋಗ್ಯವಾಗಿ, ಹೆಚ್ಚು ಪರಿಪೂರ್ಣವಾದ ತುಂಬು ಬದುಕನ್ನು ನಾವು ನಡೆಸಬೇಕು ಅಂತ ತುಂಬ ಜನಕ್ಕೆ ಗೊತ್ತಿದೆ. ನಿಜವಾದ ಸಮಸ್ಯೆ ಗೊತ್ತಿರೋದಲ್ಲ, ಆ ಗೊತ್ತಿರೋದನ್ನು ಮಾಡದೇ ಇರೋದು ಅಂತ. ನಮಗೆ ಗೊತ್ತು ಬೆಳಗ್ಗೆ ಬೇಗ ಏಳಬೇಕು ಅಂತ, ನಮಗೆ ಗೊತ್ತು ನೀರು ಕುಡಿಬೇಕು ಅಂತ, ನಮಗೆ ಗೊತ್ತು ಆರೋಗ್ಯವಂತ ಆಹಾರಗಳನ್ನು ತಿನ್ನಬೇಕು ಅಂತ, ನಮಗೆ ಗೊತ್ತು ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಅಂತ, ನಮಗೆ ಗೊತ್ತು, ಆದರೆ ನಾವು ಮಾಡ್ತಾ ಇಲ್ಲ. ಅದು ಪ್ರಾಬ್ಲಮ್ ಅಂತ ಹೇಳ್ತಾ ಇರೋದು. ಗೊತ್ತಿರೋದನ್ನು ಮಾಡಿಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ ಅನ್ನೋದು ಇವ್ರ ಮಾತು. ಓಕೆ, ಇಲ್ಲಿ ನಿಜವಾಗ್ಲೂ ಕೂಡ ಸಮಸ್ಯೆ ಅನ್ನೋದು ಅಲ್ಲಿ ಬರ್ತಾ ಇರುವಂಥದ್ದು. ಕೆಲವೊಂದು ಮೋಟಿವೇಶನ್ ಟ್ರೈನಿಂಗ್ಸಲ್ಲಿ ಹೇಳ್ತಾರೆ ಜ್ಞಾನನೇ ಶಕ್ತಿ, ನಾಲೆಜ್ is power ಅಂತ. ನೋ, ನಾಲೆಜು ನಾಲೆಜ್ ಅಷ್ಟೇ, ಅದು ಪವರ್ ಸೇರ್ಕೊಳ್ಳೋದು ಆ ನಾಲೆಜ್ನ ಇಂಪ್ಲಿಮೆಂಟ್ ಮಾಡೋದ್ರಿಂದ ಮಾತ್ರ ಅಂತ ಹೇಳ್ತಾ ಇದ್ದಾರೆ ಇವರು. ನಾಲೆಜು ಶಕ್ತಿ ಅಲ್ಲ, ನಾಲೆಜಿಗೆ ನೀವು ಕಾರ್ಯವನ್ನು ಹಾಕಿದ್ರೆ ಮಾತ್ರ, ಅದನ್ನು ನೀವು ಕೆಲಸಕ್ಕೆ ತಗೊಂಡು ಬಂದರೆ ಮಾತ್ರನೇ ಅದು ನೈಜ ಶಕ್ತಿ ಆಗುತ್ತೆ, ನಿಜವಾದ ಶಕ್ತಿ ಆಗುತ್ತೆ. ಸೊ ನಾವಿಲ್ಲಿ ಏನು ನೋಡಬೇಕು ಅಂದರೆ ದೃಢವಾಗಿ ಪ್ರಬಲವಾದ ಒಂದು ಗುಣ ನಮ್ಮಲ್ಲಿರಬೇಕಂತೆ. ಯಾವ ಥರ ಅಂದರೆ ಖುಷಿಯಾಗಿರೋದನ್ನು ಮಾಡೋದಲ್ಲ, ಓಕೆ, ಸುಲಭವಾಗಿರೋದು ಮಾಡೋದಲ್ಲ, ನಾವು ಏನು ಮಾಡಬೇಕು ಅದನ್ನು ಮಾಡೋದು. ಎಷ್ಟು ಚೆನ್ನಾಗಿದೆ ಅಲ್ಲ? ಸುಲಭ, ಈಸಿಯಾಗಿರೋದನ್ನು ಮಾಡೋದಲ್ಲ, ನನಗೆ ಖುಷಿ ಕೊಡೋದನ್ನು ಮಾಡೋದಲ್ಲ, ನಾನು ಏನು ಮಾಡಬೇಕು ಅದನ್ನು ಮಾಡೋದೇ ನಿಜವಾಗ್ಲೂ ನಾವು ಮಾಡಬೇಕಾಗಿರೋ ಕೆಲಸ. ಆ್ಯಂಡ್ ಅದು ನಮ್ಮ ನೈತಿಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ನಮ್ಮ ವ್ಯಕ್ತಿತ್ವವನ್ನು ಹೆಚ್ಚು ಮಾಡುತ್ತೆ. ಈ ಥರ ಕೆಲಸ ಮಾಡ್ತಾ ಇರುವಂಥ ವ್ಯಕ್ತಿಗಳು ಸರಿಯಾಗಿರೋದನ್ನೇ ಮಾಡೋದ್ರಲ್ಲಿ ಅವರ ಕಾಲನ ಕಳೀತಾ ಇರ್ತಾರೆ. ಇಡೀ ದಿನ ಕೆಲಸವನ್ನು ಮಾಡಿ ಆಯಾಸ ಆಯಿತು. ಓಕೆ, ಇಲ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ ಕ್ಲಾರಿಟಿ, ಹೇಗೆ ನಾವು ಕಾರ್ಯಗತ ಮಾಡೋ ಅಭ್ಯಾಸನ ಪ್ರಾಕ್ಟೀಸ್ ಮಾಡಬೇಕು ಅಂತ. ನಾವು ಏನು ಇವಾಗ ಸುಸ್ತಾಗಿರುತ್ತೆ, ಓಕೆ, ಇಡೀ ದಿನ ಕೆಲಸ ಮಾಡಿ ಆಯಾಸ ಆಯಿತು ನನಗೆ ಅಂತ 3 ಗಂಟೆ ಕೂತ್ಕೊಂಡು ರಿಲ್ಯಾಕ್ಸಾಗಿ TV ನೋಡಬೇಕು ಅಂತ ಅಂದ್ಕೊಳ್ಳೋದ್ರ ಬದಲು ನಾನು ನನ್ನ ಮಗುಗೆ ಓದಿಸ್ಬೋದು ಅನ್ನೋ ಧೈರ್ಯನ ತಗೋಬೇಕಲ್ವಾ? TV ನೋಡೋದ್ರ ಬದಲು ಮಗುಗೆ ಓದಿಸೋದು ಕೂಡ ರಿಲ್ಯಾಕ್ಸೇ ತಾನೆ. ಕೆಲಸದಿಂದ ರಿಲ್ಯಾಕ್ಸ್ ಬೇಕು. ಯಾವ ಕೆಲಸ ಮಾಡಬೇಕು? ನನಗೆ ಖುಷಿ ಕೊಡುತ್ತೆ TV ಅಲ್ಲ, ನಾನು ಮಾಡಬೇಕಾಗಿರೋದನ್ನು ಮಾಡಬೇಕು. ಸೊ ಮಗುಗೆ ಓದಿಸೋದು ಕೂಡ ಒಂದು ರೀತಿ ರಿಲ್ಯಾಕ್ಸ್ ಮಾಡುತ್ತೆ. ಚಳಿಗಾಲ ಇದೆ, ಸಿಕ್ಕಾಬಟ್ಟೆ ಚಳಿ ಇದೆ, ಬೆಳಗ್ಗೆ ಎದ್ದೊಳಕ್ಕಾಗಲ್ಲ ಅಂತ ಬೆಚ್ಚಗಿರೋ ಬೆಡ್ಶೀಟ್ನ ಹೊತ್ಕೊಂಡು ಮಲ್ಗೋದ್ರ ಬದಲು ಆ ಚಳಿನ ಓಡಿಸೋಕ್ಕೆ ಎಕ್ಸಸೈಸ್ ಮಾಡಿ ವಾರ್ಮಪ್ ಮಾಡಿಕೊಂಡ್ರೆ ನಮ್ಮ ಬಾಡಿನ ಚಳಿ ಆಗಲ್ಲ. ಬೆಡ್ಶೀಟ್ ಹೊತ್ಕೊಳ್ಳೋದ್ರ ಬದಲು ವಾರ್ಮಪ್ ಮಾಡ್ಕೋಬೋದಲ್ವ, ನಾವು ಬಾಡಿನ ಬೆಚ್ಚಗೆ ಮಾಡ್ಕೋಬೋದಲ್ವ ಹಾಸಿಗೆಯಿಂದ ಎದ್ದು. ಎರಡೂ ಇದೆ. ನಾವೇನು ಮಾಡ್ತೀವಿ, ನಮಗೆ ಖುಷಿ ಕೊಡೋ ಅಂಥ ಕೆಲಸ, ಈಸಿ ಆಗುವಂಥ ಕೆಲಸ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ನೀವು ಹೇಗೆ ಜೀವನದಲ್ಲಿ ಬೆಳೆಯೋಕ್ಕೆ ಸಾಧ್ಯ? ನೀವು ದೊಡ್ಡ ದೊಡ್ಡ ಕನಸಿಟ್ಕೊಂಡಿದ್ದೀರಾ ಅಂದರೆ, ಜೀವನದಲ್ಲಿ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂದರೆ, ನಮಗೆ ಈಸಿ ಆಗಿರೋ ಕೆಲಸ, ಏನು ಅದೇ ಸುಲಭವಾಗಿರೋ ಕೆಲಸ, ಖುಷಿ ಕೊಡೋ ಕೆಲಸ ಮಾಡೋದಲ್ಲ, ನನ್ನ ಯಶಸ್ಸಿಗೆ ಬೇಕಾಗಿರೋ ಕೆಲಸ ಮಾಡೋದು ಅಂತ. ಎಷ್ಟು ಚೆನ್ನಾಗಿದೆ ಅಲ್ಲ ಇದು. ನೆಕ್ಸ್ಟು ಹಾಗೆಯೇ ನಾವು ಒಂದು ಕೆಲಸವನ್ನು ಅಭ್ಯಾಸ ಮಾಡ್ಕೊಬೇಕು, ಕೆಲಸ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ಏನೇ ಕಲ್ತರೂ ಅದನ್ನು ಇಂಪ್ಲಿಮೆಂಟ್ ಮಾಡೋದ್ರ ಮೇಲೆ ಹೆಚ್ಚು ಹೆಚ್ಚು ನಾವು ಗಮನ ಕೊಟ್ಟರೆ ನಮ್ಮ ಭಾವನೆ ಗಟ್ಟಿ ಆಗ್ತಾ ಹೋಗುತ್ತೆ. ಬಹಳಷ್ಟು ಬಾರಿ ನಾವು ನಮ್ಮ ಮುಂದೆ ಯಾವ ಥರ ಬದುಕಬೇಕು ಅಂತ ಗೊತ್ತಿರುತ್ತೆ, ಆದರೆ ಅದನ್ನು ನಾವು ಮಾಡೋದ್ರಿಂದನೇ ನಮ್ಮ ಏನು ಟೈಮ್ ಕರೆಕ್ಟಾಗಿರುತ್ತೆ. ದಾರಿಯಲ್ಲಿ ನಡಿಬೇಕೇ ಹೊರತು ಯಾವ ದಾರಿಯಲ್ಲಿ ಹೋಗಬೇಕು ಅಂತ ನಿಂತ್ಕೊಂಡು ಯೋಚನೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಕನಸು ಕಾಣೋದು ಒಳ್ಳೆಯದು, ಆದರೆ ದೊಡ್ಡ ಆಲೋಚನೆಗಳಿಂದ ಬಿಸ್ನೆಸ್ ನಿರ್ಮಾಣ ಮಾಡೋಕ್ಕಾಗಲ್ಲ, ನಮ್ಮ ಬಿಲ್ಗಳನ್ನು ಪಾವತಿ ಮಾಡೋಕ್ಕಾಗಲ್ಲ, ನೀವು ಏನು ಆಗಬೇಕು ಅಂದ್ಕೊತೀರಾ ಅದು ಆಗಕ್ಕಾಗಲ್ಲ. ನೀವು ಏನನ್ನು ಕನಸು ಕಾಣ್ತೀರಾ ಅದನ್ನು ಕಾರ್ಯಗತಗೊಳಿಸೋ ತನಕನೂ, ಕಾರ್ಯಕ್ಕೆ ತರೋ ತನಕ, ಆ್ಯಕ್ಷನ್ಗೆ ತರೋ ತನಕ ಆ ಕನಸು ಕೂಡ ಏನೂ ವರ್ಕ್ ಮಾಡಲ್ಲ. ವಿಚಾರ ಎಷ್ಟೇ ಶ್ರೇಷ್ಠವಾಗಿರಲಿ, ಓಕೆ, ವಿಚಾರಗಳು ಎಷ್ಟೇ ಶ್ರೇಷ್ಠವಾಗಿರಲಿ, ಮನುಷ್ಯನ ಕೊನೆಯ ಒಂದು ಕ್ರಿಯೆಯೇ ಹೊರತು ಬೇರೆ ಏನೂ ಅಲ್ಲ. ನೀವು ಎಷ್ಟು ದೊಡ್ಡ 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 ಮಾತಾಡಿ ನೋ ಯೂಸ್. ನೀವು ಕೆಲಸ ಮಾಡಿದ್ರೇ ಅದಕ್ಕೆ ಯೂಸ್ ಆಗೋದು, ನೀವು ಯೂಸ್ ಆಗೋದು ಅಂತ ಹೇಳ್ತಾ ಇರೋದು. ಎಷ್ಟು ಶ್ರೇಷ್ಠ ವಿಚಾರ ಮಾತಾಡ್ತಿದ್ದೀರಾ ಅನ್ನೋದು ಮುಖ್ಯ ಅಲ್ಲ, ನೀವು ಆ ಶ್ರೇಷ್ಠ ವಿಚಾರದಲ್ಲಿ ಎಷ್ಟು ಕೆಲಸ ಮಾಡಿದ್ದೀರಾ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ದಿಟ್ಟ ವಿಚಾರಗಳನ್ನು ನಾವು ತಗೊಂಡು, ಅತಿ ಚಿಕ್ಕ ಕಾರ್ಯಗಳನ್ನು, ತುಂಬ ದೊಡ್ಡ ವಿಚಾರಗಳನ್ನು ತಗೊಂಡು ಪರವಾಗಿಲ್ಲ, ಬಟ್ ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡೋದ್ರೂ ಕೂಡ ಅದು ಉತ್ತಮವಾಗಿರುತ್ತೆ. ಒಟ್ಟಿನಲ್ಲಿ ಹೀಗೆ ಮಾಡ್ತೀನಿ, ಹಾಗೆ ಮಾಡ್ತೀನಿ, ನಾನು ಹಂಗೆ ಮಾಡಿಬಿಡ್ತೀನಿ, ಹಿಂಗೆ ಮಾಡಿಬಿಡ್ತೀನಿ ಅಂತ ಬರೀ ಮಾತಾಡೋದ್ರ ಬದಲು ಅದ್ರ ಹಿಂದೆ ಆ ಥರ ಆಗೋದಕ್ಕೆ ಬೇಕಾಗಿರೋ ಕೆಲಸಗಳನ್ನು ನಾನು ಮಾಡಬೇಕು. ಕೆಲಸಗಳನ್ನು ಮಾಡದೆ ಬರೀ ನಾಲೆಜ್ ಇಟ್ಕೊಂಡ್ರೆ ಏನೂ ಯೂಸ್ ಇಲ್ಲ. ನನ್ನ ಜೊತೇಲಿ ಬರೋರಿಗೆ ಬರೀ ನಾಲೆಜ್ನ ಕೊಡೋದಲ್ಲ, ನಾಲೆಜ್ ಜೊತೆಗೆ ಅವ್ರ ಹತ್ರ ಆ ಕೆಲಸನ ಮಾಡಿಸ್ಬೇಕು. ಆಗ ಮಾತ್ರ ಆ ನಾಲೆಜ್ಗೆ ಒಂದು ವ್ಯಾಲ್ಯೂ ಸಿಗುತ್ತೆ. ಇಲ್ಲಿ ಹೇಳ್ತಾ ಇದ್ದಾರೆ, ಕೆಲಸ ಮಾಡೋದನ್ನೇ ಅಭ್ಯಾಸ ಮಾಡ್ಕೊಳ್ಳಿ, ಕಾರ್ಯಗತಗೊಳಿಸೋದನ್ನು ಕಾರ್ಯಗತ ಮಾಡುವ ಅಭ್ಯಾಸ ಮಾಡ್ಕೊಳ್ಳಿ ಅಂತ. ಸೊ ನಾವೇನೆಲ್ಲ ಕಲ್ತಿದ್ದೀವಿ ಅದನ್ನು ಒಂದು ಲಿಸ್ಟ್ ಮಾಡ್ಕೊಳ್ಳಿ, ಅದೆಲ್ಲವನ್ನ ನಾನು ಇಂಪ್ಲಿಮೆಂಟ್ ಮಾಡಿದ್ದೀನಾ ಅಂತ ಚೆಕ್ ಮಾಡ್ಕೊಳ್ಳಿ, ಇಂಪ್ಲಿಮೆಂಟ್ ಮಾಡಬೇಕಾ ಅಂತ ನೋಡ್ಕೊಳ್ಳಿ, ಎಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋ ಕ್ಲಾರಿಟಿ ತಗೊಳ್ಳಿ, ನಿರ್ಧಾರ ಮಾಡಿ ಕೆಲಸ ಮಾಡಿ. ನಿಮ್ಮ ಲೈಫಲ್ಲಿ ಏನು ಅಂದ್ಕೊಳ್ತೀರಾ ಅದೆಲ್ಲ ಆಗತ್ತೆ ಕೆಲಸ ಮಾಡಿದ್ರೆ ಮಾತ್ರ. ಓಕೆ, ಇವತ್ತಿಂದ ನಮ್ಮ ಕನಸುಗಳಿಗೋಸ್ಕರ ಕೆಲಸ ಮಾಡೋಣ, ಬರೀ ಯೋಚನೆ ಮಾಡೋದು ಬೇಡ. Thank you.